ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಬೆಂಗಳೂರಿನ ಹೊರಮಾವು ಗ್ರಾಮದ ಹೊರಮಾವು ಅಗರದಲ್ಲಿ ಶ್ರೀ ಮುತ್ತುರಾಯಸ್ವಾಮಿ ದೇವಾಲಯವು ಬಹಳ ಹಿಂದಿನಿಂದಲೂ ಕೂಡ ಇತಿಹಾಸವಿದೆ. ಈ ದೇವಾಲಯದಲ್ಲಿ ಆಂಜನೇಯ ಸ್ವಾಮಿಯು ದಕ್ಷಿಣಾಭಿಮುಖವಾಗಿ ದರ್ಶನ ನೀಡುತ್ತಾ ಬಂದಿದ್ದಾರೆ. ಈ ದೇವಾಲಯಕ್ಕೆ ಬಂದಂಥ ಭಕ್ತರ ಕಷ್ಟಗಳನ್ನು ಪರಿಹರಿಸುತ್ತಾ ದಿವ್ಯ ದರ್ಶನವನ್ನು ನೀಡುತ್ತಿದ್ದಾರೆ. ಈ ದೇವಾಲಯವು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪುನರ್ ಪ್ರತಿಷ್ಠಾಪನೆಗೊಂಡು ಅದ್ಭುತವಾದ ಪ್ರಾಂಗಣವನ್ನು ಹೊಂದಿದೆ. ಈ ದೇವಾಲಯದ ಇತಿಹಾಸ ಹಾಗೂ ಪೂಜಾ ಕಾರ್ಯಕ್ರಮದ ಬಗ್ಗೆ ಪ್ರಧಾನ ಅರ್ಚಕರಾದ ವೇಣುಗೋಪಾಲ್ರವರು ತಮ್ಮ ಅನಿಸಿಕೆಯನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದಾರೆ.
ಮಾರುತಾತ್ಮಜಾಯ ಮಾಂ ತತ್ವಜ್ಞಾನಪ್ರದಾಯ ಮಾಂ ಸೀತಾದೇವಿ ಮುದ್ರಪ್ರದಕಾಯ ಮಾಂ ಅಶೋಕವನಛತ್ರೆ ನಮಃ ಸರ್ವಮಾಯ ವಿಭಂಜನೆ ನಮಃ ಸರ್ವಬಂಧವಿಮೋಕ್ತೆ ನಮಃ ರಕ್ಷೋ ವಿಧ್ವಂಸಕರಾಯ ನಮಃ ಪರವಿದ್ಯಾ ಪರಿಹರಾಯ ನಮಃ ಪರಶೌರ್ಯಾನಾಶಿನ್ನೇ ನಮಃ ಭೀಮಸೇನಾ ಸಹಾಯಕೃತೆ ನಮಃ ಸರ್ವಲೋಕ.
ಚಾರಿಣೇ ನಮಃ, ಮನೋಜವಾಯ ನಮಃ, ಪಾರಿಜಾತಧ್ರ ಮೂಲಸ್ಥಾನಾಯ ನಮಃ, ಸರ್ವಯಂತ್ರಾತ್ಮಿಕಾಯ ನಮಃ, ಸರ್ವತಂತ್ರಾತ್ಮಿಕಾಯ ನಮಃ, ಕಪೀಶ್ವರಾಯ ನಮಃ, ಮಹಾಕಾಯಾಯ ನಮಃ, ಸರ್ವರೋಗಹರಾಯ ನಮಃ. ಸೀತಾರಾಮ ಲಕ್ಷ್ಮಣ ಸಮೇತ ಮುತ್ತರಾಯ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಓಂ ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಾಯೋಧಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್.
ಸ್ವಾಮಿ ನಮಸ್ತೆ. ಇವತ್ತು ನಾವು ಹೊರಮಾವು ಅಗರದ ಮುತ್ತುರಾಯಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ. ಈ ದೇವಸ್ಥಾನದ ಇತಿಹಾಸವನ್ನು ಹೇಳಿ ಸ್ವಾಮಿ.
ನಮಸ್ತೆ. ಶ್ರೀಮತೆ ರಾಮಾನುಜಾಯ ನಮಃ. ಕೆ ಆರ್ ಪುರಂ ಹೋಬಳಿ ಹೊರಮಾವು ಗ್ರಾಮದಲ್ಲಿರ್ತಕ್ಕಂಥ ದಕ್ಷಿಣಾಭಿಮುಖ ಮುತ್ತರಾಯ ಸ್ವಾಮಿ ಅಂತ ಕರೀತಾರೆ. ಈ ಕ್ಷೇತ್ರ ಮೊದಲಿನಿಂದಲೂ ಸುಮಾರು ನೂರೈವತ್ತು ವರ್ಷ ಇತಿಹಾಸದಲ್ಲಿ ಒಂದು ಚಿಕ್ಕ ವಿಗ್ರಹವನ್ನು ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು. ಆ ಚಿಕ್ಕ ಮಂಟಪದಿಂದಲೇ ಈಗ ವಾಸ್ತು ಶಿಲ್ಪರೂಪಿಯಾದ ಒಂದು ದೊಡ್ಡ ಪ್ರಾಕಾರವಾದ ದೇವಸ್ಥಾನವನ್ನು ದಾನಿಗಳ ಮತ್ತು ಗ್ರಾಮಸ್ಥರ ಸಹಾಯದಿಂದ ನಿರ್ಮಾಣಗೊಂಡಿದೆ. ಈ ಪ್ರತಿ ವಾರವೂ ದ್ವಿಕಾಲ ಪೂಜೆ ನಡೆಯುತ್ತೆ, ಪ್ರತಿ ದಿನವೂ ದ್ವಿಕಾಲ ಪೂಜೆ ನಡೆಯುತ್ತೆ. ವಿಶೇಷವಾಗಿ ಶನಿವಾರದ ಹೊತ್ತು ಫಲ ಪಂಚಾಮೃತ ಅಭಿಷೇಕ, ಪುಷ್ಪಾಲಂಕಾರ, ಒಂದು ಅನ್ನದಾನದ ಸೇವೆ ಮುಖಾಂತರ ಇಲ್ಲಿ ಪೂರ್ತಿ ಪ್ರಮಾಣದ ಸೇವೆ ನಡೀತಾ ಇದೆ. ಹಾಗಾಗಿ ಭಕ್ತಾದಿಗಳು ತಮ್ಮ ತಮ್ಮ ಕೈಲಾದ ಸಹಾಯವನ್ನು ಮಾಡ್ತಾರೆ, ಹರಕೆಗಳನ್ನ ಕಟ್ಕೊಳ್ತಾರೆ. ವಿಶೇಷ ಏನು ಅಂತಂದರೆ ದಕ್ಷಿಣ ಕ್ಷೇತ್ರ ನೋಡ್ತಾ ಇರ್ತಕ್ಕಂಥದ್ದು ಮೂರ್ತಿ ದಕ್ಷಿಣ. ಹಾಗಾಗಿ ಏನಾದರೂ ದೋಷಗಳಿಗೆ ಸಂಬಂಧಪಟ್ಟಂತ ಇದ್ದಾಗ ಕ್ರಮೇಣವಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ. ಅದರ ಪ್ರಕಾರವಾಗಿ ಪ್ರದಕ್ಷಿಣೆ ಮಾಡುವಂಥದ್ದು ಅಥವಾ ಅನ್ನದಾನಕ್ಕೆ ದಾನವನ್ನು ಕೊಡುವಂಥದ್ದು ಅಥವಾ ಯಾವುದೇ ರೀತಿ ತಮ್ಮ ಕೈಲಾದವನ್ನು ಮಾಡುವಂಥದ್ದು ಮಾಡಿ ಈ ಕ್ಷೇತ್ರ ಇಲ್ಲಿವರೆಗೂ ಇದೇ ರೀತಿ ಅಭಿವೃದ್ಧಿಯಾಗ್ತಾ ಸಾಗ್ತಾ ಇದೆ. ಮತ್ತು ಪ್ರತಿ ಶ್ರಾವಣ ಮಾಸದಲ್ಲೂ ವಿಶೇಷವಾದ ಅಲಂಕಾರಗಳಿರುತ್ತೆ. ಮತ್ತು ವಿಶೇಷ ಏನು ಅಂತಂದರೆ ರಥಸಪ್ತಮಿ ದಿನ ಇಲ್ಲಿ ವಿಶೇಷ, ತುಂಬ ವಿಶೇಷ. ಹಾಗಾಗಿ ನವರಾತ್ರಿ ಅಂದರೆ ಕಾರ್ತೀಕ ಮಾಸದಲ್ಲಿ ತ್ರಯೋದಶಿ ದಿನ ಪ್ರತಿಷ್ಠೆ ಆಗಿರುತ್ತಂತ ಭಗವಂತ ಈ ಈ ಸಾರಿ ಮೂರನೇ ವಾರ್ಷಿಕೋತ್ಸವ ನಡೆಯುತ್ತೆ. ಹಾಗಾಗಿ ವಿಜೃಂಭಣೆಯಿಂದ ವಾರ್ಷಿಕೋತ್ಸವ ನಡೆಯುತ್ತೆ. ಆ ದಿನ ವಿಶೇಷವಾದ ಅನ್ನದಾನಗಳು ನಡೆಯುತ್ತದೆ. ಪ್ರತಿದಿನ ಬೆಳಗ್ಗೆಯಿಂದ ರಾತ್ರಿ ತನಕ ಯಾರೇ ಎಷ್ಟೇ ಜನ ಬಂದ್ರೂ ಅನ್ನಕ್ಕೆ ಕೊರತೆ ಇರಲ್ಲ, ಆ ರೀತಿ ಅನ್ನದಾನ ಆಗುತ್ತೆ. ತದನಂತರ ವೈಕುಂಠ ಏಕಾದಶಿ ಮತ್ತು ಶ್ರೀರಾಮನವಮಿ ಅದ್ಧೂರಿಯಿಂದ ಮಾಡ್ತಾರೆ. ಹಾಗಾಗಿ ಗ್ರಾಮಸ್ಥರು ಮತ್ತು ಭಕ್ತಾದಿಗಳ ಸಭೆ ಆ ಒಂದು ಸಹಾಯದಿಂದನೇ ಈ ದೇವಸ್ಥಾನ ನಡೀತಾ ಇದೆ. ಮುತ್ತರಾಯ ಸ್ವಾಮಿ ಸೇವಾ ದತ್ತಿ ಟ್ರಸ್ಟ್ ಅಂತೇಳಿ ಒಂದು ಟ್ರಸ್ಟನ್ನು ಮಾಡ್ಕೊಂಡಿದ್ದಾರೆ. ಅವರೆಲ್ಲ ಸದಸ್ಯರು ಸಹ ತನು ಭೇದ ಭಾವ ಏನೂ ಇರೋದಿಲ್ಲ. ಪ್ರತಿ ಎಲ್ಲ ಕೆಲಸವನ್ನು ಶ್ರದ್ಧಾಭಕ್ತಿಯಿಂದ ಮಾಡ್ತಾರೆ. ಭಕ್ತಾದಿಗಳು ಕೊಡ್ತಕ್ಕಂಥ ಹಣವನ್ನು ಸದ್ವಿನಿಯೋಗ ಮಾಡ್ತಿದ್ದಾರೆ, ಯಾವುದೇ ರೀತಿ ಒಂದು ಮಿಸ್ಯೂಸ್ ಇಲ್ಲ. ಹಾಗಾಗಿ ಬರ್ತಕ್ಕಂಥ ಧನವನ್ನು ವಿಶೇಷವಾಗಿ ಅದನ್ನು ಕೂಡಿಟ್ಕೊಂಡು ಸಕಾಲಕ್ಕೆ ಪೂಜಾ ಕೈಂಕರ್ಯಗಳನ್ನ ನಿರ್ವಿಘ್ನವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿ ತೊಂದರೆ ತಾಪತ್ರಗಳು ಇರೋದಿಲ್ಲ. ಹಾಗಾಗಿ ಭಕ್ತಾದಿಗಳು ಬಂದು ತಮಗೆ ಏನು ಇಷ್ಟ ಬೇಕೋ ಅದನ್ನು ಕೋರ್ಕೋಬೋದು. ಅದೇ ಕ್ರಮೇಣವಾಗಿ ತಮ್ಮ ಕೈಲಾದಷ್ಟು ಅಕ್ಕಿ, ಬೆಲ್ಲ ಅಥವಾ ಬೇಳೆಗಳನ್ನಾಗಲಿ ಹಣವನ್ನಾದರೂ ಸಂದಾಯ ಮಾಡಿ ರಸೀದಿಯನ್ನು ಕಡ್ಡಾಯವಾಗಿ ತಗೋಬೇಕು.
ಇತಿಹಾಸ ಏನಿದಕ್ಕೆ?
ಇದು ದಕ್ಷಿಣಾಭಿಮುಖ ಅಂತಂದರೆ ಒಂದು ಮುತ್ತರಾಯ ಅಂದರೆ ಮುತ್ತತ್ತಿಯಲ್ಲಿ ನೋಡಿರ್ಬೋದು ನೀವು, ವಿಗ್ರಹ ದಕ್ಷಿಣಾಭಿಮುಖ ನೋಡ್ತಾ ಇದೆ. ಕೈಯಲ್ಲಿ ಹಿಡ್ಕೊ ಇರ್ತಕ್ಕಂಥದ್ದು ಸೌಗಂಧಿಕಾ ಪುಷ್ಪ ಬಲಗೈಯಲ್ಲಿ. ಹಾಗಾಗಿ ಆ ಸೌಗಂಧಿಕಾ ಪುಷ್ಪ ಬಲಗೈಯಲ್ಲಿ ಇರೋದ್ರಿಂದ ನಮಗೆ ಮುತ್ತ ಎತ್ತಿದ ರಾಯ ಅಂತ ಸ್ವಾಮಿ. ಅಂದರೆ ಒಂದು ಇತಿಹಾಸ ಅಂತಂದರೆ ಸೀತಾಮಹಾಲಕ್ಷ್ಮಿದು ಮೂಗುತಿ ಆ ದಕ್ಷಿಣ ಭಾಗದಲ್ಲಿ ಬೀಳ್ತದೆ. ಹಾಗಾಗಿ ಅದನ್ನು ಎತ್ಕೊಂಡ್ಬರುವಂಥ ಸಾಮರ್ಥ್ಯ ಇರೋದು ಆಂಜನೇಯನಿಗೊಬ್ಬನಿಗೇನೆ. ಹಾಗಾಗಿ ಆಂಜನೇಯನಿಗೊಂದು ಆಶೀರ್ವಾದವನ್ನು ಮಾಡಿ ಕಳಿಸ್ತಾರೆ. ಆತ ಆ ಸಮುದ್ರ ದಡದಲ್ಲಿ ಧುಮುಕಿ ಆ ಮುತ್ತನ್ನು ಪುಷ್ಪದೊಂದಿಗೆ ಎತ್ಕೊಂಡ್ಬರ್ತಾನೆ. ಆಗ ಆ ತಾಯಿ ಹೇಳ್ತಾಳೆ, ಮುತ್ತು ತೊಗೊಂಬಂದಿರೋದ್ರಿಂದ ನಿನಗೆ ಮುತ್ತು ಎತ್ತಿದರ ಅಂದರೆ ಮುತ್ತುರಾಯ ಅನ್ನೋ ಹೆಸರಿಂದ ನೀನು ಪ್ರಸಿದ್ಧಿ ಆಗಲಿ ಅಂತಂದಾಗ ವಿಶೇಷವಾಗಿ ದಕ್ಷಿಣಕ್ಕೆ ಬ ದಕ್ಷಿಣಕ್ಕೆ ಧುಮುಕಿ ತೊಗೊಂಬಂದಿರೋದ್ರಿಂದ ಆ ದಕ್ಷಿಣಾಭಿಮುಖವಾಗಿಯೇ ಮುಖ ನೋಡ್ತಾ ಇರೋದು. ಹಾಗಾಗಿ ಇಲ್ಲಿ ಇತಿಹಾಸ ಅಂತಂದರೆ ಬರ್ದಿರ್ತಕ್ಕಂಥ ಇತಿಹಾಸ ಇಲ್ಲ, ಹಾಗಾಗಿ ಪ್ರತೀತಿ ಇರೋದ್ರಿಂದ ಹೀಗೆ. ಹಾಗಾಗಿ ಇಲ್ಲಿ ಕ್ಷೇತ್ರ ಪಾಲಕರೊಬ್ಬರನ್ನ ಪ್ರತಿಷ್ಠೆ ಮಾಡಿರ್ತಾರೆ. ಕ್ಷೇತ್ರ ಪಾಲಕರು ಒಂದು ಚಿಕ್ಕ ಗುಡಿ ಇದೆ, ನೀವು ನೋಡ್ಬೋದು ಬಲಭಾಗದಲ್ಲಿ. ಹಾಗಾಗಿ ಆತನಿಗೂ ಒಂದು ಪೂಜೆ ಆಗ್ತದೆ ಪ್ರತಿ ಶನಿವಾರ. ಹಾಗಾಗಿ ಇಲ್ಲಿ ಈ ಜಾಗಕ್ಕೆ ಕ್ಷೇತ್ರಾಧಿಪತಿ ಅವರೇ. ಯಾವುದೇ ರೀತಿ ಬಲಭಾಗ ಅಂದರೆ ದೇವಸ್ಥಾನಕ್ಕೆ ಬಲ ಬಂದಿರೋದು ಅವರಿಂದನೇ. ಹಾಗಾಗಿ ಕ್ಷೇತ್ರಾಧಿಪತಿಯಿಂದ ಅವ್ರಿಗೂ ಪೂಜೆ ಇರ್ತದೆ.
ಯಾರು ಕ್ಷೇತ್ರ ಪಾಲಕರಲ್ಲಿ?
ಅಲ್ಲಿ ಕ್ಷೇತ್ರ ಪಾಲಕರಿಗೆ ಹೆಸರೇನು ಇದು ಮಾಡಲಿಲ್ಲ, ಕ್ಷೇತ್ರ ಪಾಲಕರು ಅಂತಲೇ ಕರೀತಾರೆ. ಹೊರಮಾವು ಅಗರದಲ್ಲಿ ನೆಲೆಸಿ ನೆಲೆಸಿರ್ತಕ್ಕಂಥ ಶ್ರೀ ಮುತ್ತರಾಯ ಸ್ವಾಮಿ ಮೊದಲಿಗೆ ಇದು ಚಿಕ್ಕ ಮಂಟಪವಾಗಿ ಚಿಕ್ಕ ವಿಗ್ರಹವಾಗಿ ಪೂಜಾ ಮಾಡಲ್ಪಡ್ತಾ ಇತ್ತು. ಹಿಂದಕ್ಕೆ ಇದು ಕಲ್ಯಾಣಿ ಅಂತಿರ್ತಾ ಇತ್ತು. ಮೊದಲಿಗೆ ಇಲ್ಲಿ ಜಾತ್ರಾ ಮಹೋತ್ಸವಗಳು ಮಾಡ್ತಾಯಿದ್ರು. ಸುಮಾರು ನೂರೈವತ್ತು ವರ್ಷಗಳ ಹಿಂದೆ ಆಗೆಲ್ಲ ದನಗಳ ಜಾತ್ರೆಯನ್ನು ಮಾಡ್ತಾಯಿದ್ರು. ಹಾಗಾಗಿ ಅದೇ ಪ್ರತೀತಿ ಬಂತು. ಕಾಲಕ್ರಮೇಣ ಅವೆಲ್ಲ ಕಮ್ಮಿ ಆಗ್ತಾ ಬರ್ತಾ ಇತ್ತು. ಇನ್ನು ಕಲ್ಯಾಣಿ ಇರ್ತಕ್ಕಂಥದ್ದು ನೀರು ಉದ್ಭವ ಆಗ್ತಾ ಇರಲಿಲ್ಲ. ಹಾಗಾಗಿ ಹಿಂದಕ್ಕೆ ಇದನ್ನು ಒಂದು ಟ್ರಸ್ಟ್ ಅಂತ ಮಾಡಿಕೊಂಡ್ರು. ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ಒಂದು ಧಾರ್ಮಿಕ ದತ್ತಿ ಟ್ರಸ್ಟ್ ಅಂತ ಮಾಡಿಕೊಂಡು ಎಲ್ಲ ಸದಸ್ಯರು ಸೇರಿ ತಮ್ಮ ಕೈಲಾದಷ್ಟು ಹಣವನ್ನು ಇಟ್ಟು ಆ ಮೂಲ ವಿಗ್ರಹವನ್ನೇ ಪೂಜಾ ಮಾಡಲ್ಪಡ್ತಾ ಇತ್ತು. ಆ ಮೂಲ ವಿಗ್ರಹದ ರೂಪ ಹೇಗಿದೆ ಅಂತಂದರೆ ಬಲಗೈಯಲ್ಲಿ ಸೌಗಂಧಿಕ ಪುಷ್ಪ, ಎಡಗೈಯಲ್ಲಿ ಅಭಯ ತೋರಿಸ್ತಾ ಇರ್ತಕ್ಕಂಥದ್ದು. ಚಿಕ್ಕದಾದ ಮೂರ್ತಿ, ಸುಮಾರು ಹನ್ನೆರಡು ಇಂಚು ಮಾತ್ರ ಇರ್ತಕ್ಕಂಥದ್ದು. ಆಗ ಎಲ್ಲ ಗ್ರಾಮಸ್ಥರು ಬಂದಲ್ಲಿ ಪೂಜೆ ಮಾಡ್ಕೊಂಡು ಹೋಗೋದು ಮಾಡ್ತಾಯಿದ್ರು. ಇದನ್ನು ಮಂದಿರವಾಗಿ ನಿರ್ಮಾಣ ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡಿಕೊಂಡು ತದನಂತರ ವಾಸ್ತುಶಿಲ್ಪಕಾರ ಮುಖಾಂತರ, ಅಂದರೆ ವಾಸ್ತುಶಿಲ್ಪ ಏನು ಹೇಳುತ್ತೋ, ಅಂದರೆ ಪ್ರಾಕಾರ ಒಂದು ದೇವಸ್ಥಾನ ಯಾವ ರೀತಿ ಇರಬೇಕು ಅನ್ನೋದನ್ನು ಒಂದು ಗಣನೆಗೆ ತಗೊಂಡು ಅದರ ಪ್ರಕಾರವಾಗಿ ದಾನಿಗಳ ಸಹಾಯದಿಂದ, ಗ್ರಾಮಸ್ಥರ ಸಹಾಯದಿಂದ ಎಲ್ಲ ಟ್ರಸ್ಟರು ಸದಸ್ಯರು ಸೇರಿ ಇದನ್ನು ಭಕ್ತಿ ಶ್ರದ್ಧೆಯಿಂದ ನಿರ್ಮಾಣ ಮಾಡಿದ್ದಾರೆ. ಇದನ್ನು ಎರಡು ಸಾವಿರದ ಇಪ್ಪತ್ತ
ಎರಡು.
ಎರಡು ಎರಡನೇ ಇಸ್ವಿ ತ್ರಯೋದಶಿ, ಕಾರ್ತೀಕ ಮಾಸ ಶುದ್ಧ ತ್ರಯೋದಶಿ ದಿನ ಪ್ರತಿಷ್ಠೆ ಆಗ್ತದೆ ಭಗವಂತಂದು. ಆ ದಿನದಿಂದಲೂ ಇಲ್ಲಿವರೆಗೂ ಸಹ ಪೂಜಾ ಕೈಂಕರ್ಯಗಳು ನಿರ್ವಿಘ್ನವಾಗಿ ನಡ್ಕೊಂಡು ಹೋಗ್ತಾ ಇದೆ. ಇಲ್ಲಿ ವಿಶೇಷ ಏನು ಅಂತಂದರೆ ಮಂಗಳವಾರದ ಹೊತ್ತು ವಿಶೇಷವಾಗಿ ಎಲೆ ಪೂಜೆಯನ್ನು ಮಾಡಿಸ್ತಾರೆ. ವೀಳ್ಯದೆಲೆ ಪೂಜೆ ಅಂದರೆ ಸಾಮಾನ್ಯವಾಗಿ ಏನಾದರೂ ರೋಗ ಬಾಧೆಗಳು ಕಾಡಿಸ್ತಾ ಇರೋದು, ಅಥವಾ ಜಮೀನಿನ ವ್ಯಾಜ್ಯಗಳಿರ್ಬೋದು, ಅಥವಾ ಇನ್ನೇನಾದರೂ ಸಮಸ್ಯೆಗಳು ಇರ್ಬೋದು, ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ವೀಳ್ಯದೆಲೆನ ಮಂಗಳವಾರದ ಹೊತ್ತು ಮಾಡಿಸ್ತಾರೆ. ಹಾಗಾಗಿ ಅದು ತುಂಬ ವಿಶೇಷ. ಹಾಗಾಗಿ ಪ್ರತಿ ಶನಿವಾರ ಒಂದು ಪಂಚಾಮೃತ ಅಭಿಷೇಕ ಆಗುತ್ತೆ. ಇಷ್ಟೇ ಮಾತ್ರ ಪೂ ಪುಷ್ಪಾಲಂಕಾರ ಇರುತ್ತೆ. ಅದಕ್ಕಾಗಿ ಒಂದು ಒಂದು ಸೇವಾ ರಸೀದಿಯನ್ನೆಲ್ಲ ಮಾಡಿದ್ದೀವಿ. ಅದರ ಪ್ರಕಾರವಾಗಿ ಭಕ್ತಾದಿಗಳು ತಮ್ಮ ದಾನವನ್ನು ಕೊಡ್ತಾರೆ, ಕೊಟ್ಟು ಅದನ್ನು ರಸೀದಿಯನ್ನು ತಗೊಂಡು ಸೇವೆಯನ್ನು ಮಾಡಿಸ್ಕೊಳ್ತಾರೆ. ಇದುವರೆಗೂ ಎಲ್ಲ ಶುಭ ಫಲವಾಗಿ ನಡೀತಾ ಇದೆ. ಅವ್ರ ಪ್ರ ಅವ್ರ ಕೈಲಾದಷ್ಟು ಅನ್ನ, ಅಕ್ಕಿ, ಬೇಳೆ ಏನಾದರೂ ಕೊಟ್ಟಿದ್ದನ್ನು ಅದನ್ನೇ ಇಲ್ಲಿ ನಾವೇ ಊಟ ಅನ್ನದಾನವನ್ನು ತಯಾರಿಸಿ ವಿತರಣೆ ಮಾಡ್ತಾಯಿದ್ದಾರೆ. ಯಾಕಂದರೆ ಹೊರಗಡೆಯಿಂದ ತಂದಿರತಕ್ಕಂಥ ಪ್ರಸಾದ ಇಲ್ಲಿ ನಿಷೇಧ. ಯಾವುದೇ ರೀತಿ ಪ್ರಸಾದಗಳು ಇಲ್ಲಿ ಹೊರಗಡೆ ತಂದಿರತಕ್ಕಂಥ ಪ್ರಸಾದ ಇಲ್ಲಿ ನೈವೇದ್ಯ ಮಾಡೋದಿಲ್ಲ. ಹಾಗಾಗಿ ಇಲ್ಲಿ ವಿಶೇಷವಾಗಿ ಒಡಮಾಲೆ ಮಾಡಿ ಹಾಕ್ತಾರೆ. ಅದು ಬ್ರಾಹ್ಮಣರ ಮನೆಯಿಂದನೇ ಬರ್ತಕ್ಕಂಥದ್ದು, ಅದು ಹೊರಗಡೆ ಎಲ್ಲೂ ಹೊರಗಡೆಯಿಂದ ತಂದು ಮಾಡುವಂಥದ್ದಲ್ಲ. ಹಾಗಾಗಿ ಇಲ್ಲಿ ಸ್ವಾಮಿಗೆ ವಿಶೇಷವಾಗಿ ಅನ್ನದಾನನೇ. ಹಾಗಾಗಿ ಆ ಒಡಮಾಲೆ ಸಹಿತವಾಗಿ ಎಲ್ಲ ವಿಶಿಷ್ಟವಾದ್ದೇ. ಹಾಗಾಗಿ ಪ್ರತಿ ಶನಿವಾರ ಅದೊಂದು ವಿಶಿಷ್ಟವಾಗಿ ನಡೀತಾ ಇದೆ. ಇಲ್ಲಿವರೆಗೂ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇದೆ. ಮುಂದಕ್ಕೆ ಅದೇ ರೀತಿ ಅಭಿವೃದ್ಧಿ ಆಗಲಿ ಅಂತ ನಮ್ಮ ಸಂಕಲ್ಪ. ಜೈ ಶ್ರೀಮನ್ನಾರಾಯಣ. ಈ ದೇವಸ್ಥಾನದ ವಿಶೇಷದಲ್ಲಿ ಏನು ಅಂದರೆ ಮೂರು ಒಂದೇ ಬಾರಿ ದರ್ಶನವನ್ನು ಮಾಡ್ಬೋದು. ಒಂದು ಗೋಪುರ, ಗೋಪುರ ಇರ್ತಕ್ಕಂಥ ರಾಮಧ್ವಜವನ್ನು ನೋಡಬೇಕು. ರಾಮರು ನೋಡಿದಾದ ಮೇಲೆ ಗರ್ಭಗುಡಿಯಲ್ಲಿರ್ತಕ್ಕಂಥ ಮುತ್ತರಾಯ ಸ್ವಾಮಿಯನ್ನು ದರ್ಶನ ಮಾಡ್ಕೋಬೋದು. ಹಾಗೆ ಹಿಂದಕ್ಕೆ ತಿರುಗಿ ನೋಡಿದ್ರೆ ಬಲಭಾಗದಲ್ಲಿ ಧ್ವಜಸ್ತಂಭ ಇರುತ್ತೆ. ಹಾಗಾಗಿ ಮೂರು ಒಂದೇ ಬಾರಿ ವಿಶೇಷವಾಗಿ ದರ್ಶನ ಮಾಡುವಂಥ ಕ್ಷೇತ್ರ ಇದು.
ದಶಾವತಾರದ ಒಳಗಡೆ ಇದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news Kannada ವನ್ನು. ವಂದನೆಗಳು.